ಬೌಲಿಂಗ್ ಮಾಡ್ಬೇಕಾದ್ರೆ first spell, second spell, third spell ಅಂತೆಲ್ಲ. ಸಿನಿಮಾ ಜಗತ್ತಿನಲ್ಲಿ ಈ ಸ್ಪೆಲ್ಗಳನ್ನ ನೋಡಿರುವಂತಹ ಒಬ್ಬ ವ್ಯಕ್ತಿ ಇದ್ರೆ is the person.
ಮೊದಲ ಪ್ರೀತಿ ನನಗೆ ಸಂಗೀತ.
ಆ ಜಮಾನದಲ್ಲಿ ಕ್ಯಾಸೆಟ್ ಲೋಕ ನಾವೆಲ್ಲ ಕಂಡಿದ್ದು. ಆ ಕ್ಯಾಸೆಟ್ಗೆ ಒಂದು ದೊಡ್ಡ ಮಟ್ಟದ ಬಿಸ್ನೆಸ್ ಮತ್ತು ಹೆಸರು ತಂದುಕೊಟ್ಟಂತಹ ಅವರ ತಂದೆಯವರು.
ಸುನಿಲ್ ಲೈಫ್ ಕ್ಯಾಸೆಟ್ಸ್ ಅಂತ ಒಂದು ಒಂದು ಕ್ಯಾಸೆಟ್ ಶಾಪನ್ನು ಓಪನ್ ಮಾಡಿದ್ರು. ಎಲ್ಲಿ?
ಎಲ್ಲಿ?
ಮೆಜೆಸ್ಟಿಕ್ನಲ್ಲಿ. ಎಲ್ಲೋ ಸಿಂಗರ್ ಆಗಬೇಕಾಗಿದ್ದವನು ಆ್ಯಕ್ಟರ್ ಆಗಿಬಿಟ್ಟೆ. ಸಿನಿಮಾದಲ್ಲಿ ಬೇಕಾಗಿರೋದು ಫ್ರೆಶ್ನೆಸ್, ಫ್ರೆಶ್ ಫೇಸಸ್. ಸೊ ನೀವು ಸೀರಿಯಲ್ಸಲ್ಲಿ ದಿನ ಕಾಣಿಸ್ಕೊಳ್ತಾ ಇದ್ರೆ you are not fresh anymore. ನಾನು ಸ್ಟಾರ್ ಪಟ್ಟ ಹಿಂಬಾಲಿಸ್ಕೊಂಡು ಹೋದವನಲ್ಲ, ನಾನು ಒಳ್ಳೆ ನಟನಾಗಿ ಒಳ್ಳೆ ಸಿನಿಮಾಗಳು ಮಾಡಬೇಕು ಅಂತ. ಸೊ ಎಕ್ಸ್ಕ್ಯೂಸ್ ಮೀ ಆದಮೇಲೆ ನಾನು ಒಂದು ಹತ್ತು ಹನ್ನೆರಡು ಸ್ಕ್ರಿಪ್ಟ್ ರಿಜೆಕ್ಟ್ ಮಾಡಿದ್ದೀನಿ. All negative hero, all anti hero roles. ತುಂಬ ಚೂಸಿಯಾಗಿರ್ತಾ ಇದ್ದೆ ಆಗ. ಬರೋ ಹತ್ತು ಸ್ಕ್ರಿಪ್ಟಲ್ಲಿ ಎಂಟು ರಿಜೆಕ್ಟ್ ಮಾಡ್ತಾ ಇದ್ದೆ, ಒಂಬತ್ತು ರಿಜೆಕ್ಟ್ ಮಾಡ್ತಾ ಇದ್ದೆ, ಒಂದು ಒಪ್ಕೊಂಡು ಮಾಡ್ತಾ ಇದ್ದೆ.
ಈಗ
ಈಗ ಅಷ್ಟು ಚೂಸಿಯಾಗಿ ಮಾಡೋದು ಬೇಡ ಅಂತ ನನಗನ್ಸಿದೆ.
ಒಂದು ಸಿನಿಮಾ ಇದೆ ಗುರು, ಡೈರೆಕ್ಟ್ ಮಾಡಬೇಕು.
ಕಥೆಗಳಿದೆ ತಲೆನಲ್ಲಿ, ಯೋಚನೆಗಳು ತುಂಬ ಇದೆ, ಅದೆಲ್ಲ ಯೋಜನೆ ರೂಪಕ್ಕೆ ತರಬೇಕು.